ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ನಾವು ಸೆಲೆಬ್ರಿಟಿಗಳನ್ನ ಬೇರೆ ಬೇರೆ ಮಟ್ಟದಲ್ಲಿ ನೋಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ರೀಸೆಂಟ್ ಆಗಿ ಬಿಗ್ ಬಾಸ್ ಅಂತ ನಡೀತು ಫಂಕ್ಷನ್. ಆ ಬಿಗ್ ಬಾಸ್ ಅಲ್ಲಿ ಯಾವ ಮಟ್ಟಕ್ಕೆ ಜನ ನೋಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ಇಲ್ಲಿ ಇವತ್ತು ಸಮಾಜವನ್ನ ಉಳಿಸ್ತಕ್ಕಂತ, ಸಮಾಜದಲ್ಲಿ ನಡೀತಾ ಇರ್ತಕ್ಕಂತ ಅನ್ಯಾಯವನ್ನ ಜನರಿಗೆ ತಿಳಿಸ್ತಕ್ಕಂತ, ಸಮಾಜದಲ್ಲಿ ಏನು ಕೆಟ್ಟ ಕೆಲಸ ಮಾಡ್ಕೊಂಡು ಅಡ್ಡಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ತಪ್ಪು ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಶಿಕ್ಷಿಸ್ತಾ, ಶಿಕ್ಷಿಸೋದಕ್ಕಿಂತಲೂ ಅವರ ಒಂದು ವಿಚಾರವನ್ನ ಜನರಿಗೆ ತಿಳಿಸ್ತಾ ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿಗಳ ಸಾಲಿನಲ್ಲಿ KRS ಪಕ್ಷ ಹಾಗೂ ವಿಜಯಲಕ್ಷ್ಮಿ ಶಿರಬೂರ್ ಅವರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಅದು ಏನೋ ಕಾಮಿಡಿ ಶೋನೋ ಅಥವಾ ಒಂದು ಸಿಂಗಿಂಗು, ಅವ್ರು ಕಡಿಮೆ ಅಂತ ನಾನು ಹೇಳ್ತಾ ಇಲ್ಲ, ಸಮಾಜಕ್ಕೆ ಅವ್ರ ಕೊಡುಗೆ ಇರ್ಲಿ. ಆದ್ರೆ ಈ ತರ ವ್ಯಕ್ತಿಗಳನ್ನು ಸಪೋರ್ಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ, KRS ಪಕ್ಷ ಇವತ್ತು ಅಷ್ಟಕ್ಕೊಂದು ಸದ್ ಮಾಡೋದಕ್ಕೆ ಮಹಾನಿರ್ದೇಶಕರಿಗೆ, ಬೆಂಗಳೂರು ಮಹಾನಿರ್ದೇಶಕರಿಗೂ ಸಹ ಶೇಕ್ ಆಗ್ತಾ ಇದೆ. ಕರ್ನಾಟಕ ಪೊಲೀಸ್ ಆಕ್ಟ್ ಇರ್ತಕ್ಕಂತ ಕೆಲವೊಂದು ಸೆಕ್ಷನ್ಗಳನ್ನು ಸಹ ಬದಲಾವಣೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಏನು ಮೊನ್ನೆ ನಡೀತಲ್ಲ 4 ಲಕ್ಷ, ಅದು ಕೋಟಿ, ಎರಡು ಎಷ್ಟೋ ಎಷ್ಟೋ ಕೋಟಿ ಲೆವೆಲ್ಗೆ ಅದು ಇದೆ. ಹೇಳ್ತೀನಿ ನಾನು ಮುಂದಿನ ವಿಡಿಯೋದಲ್ಲಿ. ಒಬ್ಬ ಗೋವಿಂದ ರಾಜು ಇನ್ಸ್ಪೆಕ್ಟರ್ ಮಾಡಿರ್ತಕ್ಕಂಥದ್ದು, ಆಮೇಲೆ ಏನು ದರ್ಶನ್ ಕೇಸಲ್ಲಿ ACP Chandan ಇವರು ಸಹ ಇದರಲ್ಲಿ ಈ ಕೇಸಲ್ಲಿ ಇನ್ವಾಲ್ವ್ ಇದ್ದಾರೆ. ಏನು ದರ್ಶನ್ ಕರ್ಕೊಂಡು ಹೋಗಿ ಜೈಲಿಗೆ ಬಿಟ್ರು, ಹೆಸರು ಮಾಡಿದ್ರು, ಪಬ್ಲಿಸಿಟಿ ತಗೊಂಡ್ರು ಅಂತಂದು ಹೇಳ್ತೀವಲ್ಲ, ಆ ವ್ಯಕ್ತಿನೂ ಈ ಕೇಸಲ್ಲಿ ಭ್ರಷ್ಟತನ ಮಾಡಿದ್ದಾನೆ, ಲಂಚದ ಕೇಸಲ್ಲಿ ಸಹ ಸಿಗಿಬಿದ್ದಿದ್ದಾನೆ. ಬಟ್ ಇಲ್ಲಿ ಈ ಪೊಲೀಸ್ ಇಲಾಖೆಯಲ್ಲಿ ಒಂದು ಹೊಸದೊಂದು ಗೈಡ್ಲೈನ್ಸ್ ತರಬೇಕು ಕಣ್ರೆ. ರಾಜ್ಯದ ಗೃಹ ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ಇವತ್ತು ದರ್ಶನ್ ಅವ್ರು ಮಾಡಿರೋ ತಪ್ಪು ಕಾನೂನಾತ್ಮಕವಾಗಿ ಒಪ್ಕೊಳ್ತೀವಿ. ಆದ್ರೆ ಈಗ ದಿನನಿತ್ಯವೂ ಸಹ ರೇಪ್ಗಳು, ಮರ್ಡರ್ಗಳು ಆಗ್ತಾ ಇದಾವಲ್ಲ. ಈಗ ಏನ್ ಅವ್ರಂಗ ಕೊಲೆ ಮಾಡಿ ಒಳಗೆ ಹೋದ ತಕ್ಷಣ ಏನಾದ್ರೂ ನಿಂತಿದಾವ ಹೊರಗಡೆ? ಇಲ್ಲಿ ವೈಯಕ್ತಿಕವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ದರ್ಶನ್ ಅವರು ಆ ಸಮಯಕ್ಕೆ ಏನ್ ಮಾಡಿದ್ದಾರೆ ಅದು ತಪ್ಪೇ ಆಗಿರ್ಬೋದು. ಆದ್ರೆ ನಾಲ್ಕು ಜನಕ್ಕೆ ನೀವು ಪ್ರಶ್ನೆ ಮಾಡುವಂತ ವ್ಯಕ್ತಿಗಳಾಗಿ, ಪೊಲೀಸ್ ಅಂತ ಹೇಳಿದ್ರೆ ಆ ಖಾಕಿ ಹಾಕಿದಾರಲ್ಲ, ಆ ಖಾಕಿ ಮರ್ಯಾದೆ ಕೊಡ್ಬೇಕಷ್ಟೇ. ನಾವು ಒಳಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಅಷ್ಟೇ ಪ್ಯೂರ್ ಆಗಿ ಇಟ್ಕೋಬೇಕು. ಏನು ಅವ್ರ ಬಾಯಲ್ಲಿ ಬರ್ತಕ್ಕಂಥ ಅವ್ರ ಭಾಷೆಗಳು ಕೇಳಿದ್ರೆ ಸಾಕು, ಏನ್ ಮಾಡ್ತಾರ ನಮ್ಮ ಮೀಡಿಯಾದಲ್ಲಿ ಹೇಳಕ್ಕಾಗಲ್ಲ. ಅಂದ್ರೆ ನಾವು ನಕ್ಕ ನಯ್ಯ ನಮ್ಮ ಅಂತಾರಲ್ಲ, ಆ ರೀತಿಯಾಗಿ ಹೇಳ್ಬೇಕಾಗತ್ತೆ. ಆ ಕೆಟ್ಟು ಹೊಲಸು ಪದ್ಧತಿ ಮೊದಲು ತೆಗೆದಾಕಿ. ಕೆಲವೊಬ್ಬ ಪೊಲೀಸ್ನವ್ರ ಬಾಯಲ್ಲಿ ಬರುತ್ತೆ, ಅವ್ರು ಮಾಡೋಂಥ ಅಕ್ರಮ ಚಟುವಟಿಕೆಗಳನ್ನ ಆ ಎಂಜಿಲು ತಿನ್ನೋ ಅದೇನೋ ಹೇಳ್ತಾರೆ, ಅದೇನೋ ತಿಂದು ಅದೇನೋ ಹೊಲಸಿತ್ತು ಅಂತ ಹೇಳ್ತಾರಲ್ಲ, ಅಷ್ಟು ಹೊಲಸೆದ್ದು ಹೋಗ್ಬಿಟ್ಟಿದೆ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಕೆಲವರು. ಇನ್ನು ಕೆಲವರು ಚೆನ್ನಾಗಿದ್ದಾರೆ. ಇದಿಷ್ಟು ಇವತ್ತಿನ ಸುದ್ದಿ. ಆದಷ್ಟು ಏನು ಹೋರಾಟ ಮಾಡಿ ಜನರಿಗೆ ವಿಚಾರವನ್ನು ತಿಳಿಸ್ತಕ್ಕಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ ಅಂತ ನಮ್ಮ Dvg Voice ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಚಾನೆಲ್ ಅನ್ನ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಉತ್ತಮ ಸೇವೆಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮಸ್ಕಾರ.